ಗದಗ್ ಶ್ರೀರಾಮ ಸೇನೆ ಸಂಘಟನೆಯಿಂದ ಪ್ರತಿಭಟನೆ ರಾಜ್ಯ ಸರ್ಕಾರದ ವಿರುದ್ಧ ಶ್ರೀರಾಮ ಸೇನೆ ಆಕ್ರೋಶ ರಾಜ್ಯದ ಕಾಂಗ್ರೆಸ್ ಸರ್ಕಾರದಲ್ಲಿ ನಡೆದ ಹಗರಣಗಳ ನಿಷ್ಪಕ್ಷಪಾತ ತನಿಖೆಗೆ ಆಗ್ರಹ

ಶ್ರೀರಾಮ ಸೇನೆ ರಾಜ್ಯ ಕಾರ್ಯದರ್ಶಿ ರಾಜು ಕಾಣಪ್ಪನವರ ನೇತೃತ್ವದಲ್ಲಿ ಹೋರಾಟ ವಾಲ್ಮೀಕಿ ನಿಗಮದ ಹಗರಣ ಭೋವಿ ಸಮಾಜದ ಅನುದಾನ ಹಗರಣ ಮೂಡ ಹಗರಣ ವಿರುದ್ಧ ಪ್ರತಿಭಟನೆ ಎಸ್ಸಿಪಿ ಟಿಎಸ್ಪಿ ಹಣ ದುರ್ಬಳಕೆ ಅಂಬೇಡ್ಕರ್ ನಗಮದ ಅನುದಾನ ದುರ್ಬಳಕೆ ಕುರಿತು ಸರಿಯಾದ ತನಿಖೆ ಆಗಬೇಕೆಂದು ಆಗ್ರಹ ದಲಿತರ ಹಣವನ್ನು ರಾಜ್ಯ ಸರ್ಕಾರ ಲೂಟಿ ಮಾಡ್ತಾ ಇದೆ ಅಂತ ಆರೋಪ ಹಗರಣಗಳ ಬಗ್ಗೆ ನಿಷ್ಪಕ್ಷಪಾತ ತನಿಖೆ ಮಾಡಬೇಕು ತಪ್ಪಿತಸ್ಥರಿಗೆ ಶಿಕ್ಷೆಗೆ ಒಳಪಡಿಸುವಂತೆ ಒತ್ತಾಯ ಜಿಲ್ಲಾಧಿಕಾರಿಗಳ ಮೂಲಕ ರಾಜ್ಯ ರಾಜ್ಯಪಾಲರಿಗೆ ಮನವಿ ಸಲ್ಲಿಕೆ ಏನು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರ ಬಂದ ನಂತರ ಜನರಿಗೆ ಕೆಲವೊಂದಿಷ್ಟು ಚುನಾವಣೆ ಪೂರ್ವದೊಳಗೆ ಭರವಸೆ ಅವರು ಉಚಿತವಾಗಿ ನಾವು ವಿದ್ಯುತ್ ಒದಗಿಸ್ತೀವಿ ಅಕ್ಕಿ ಉಚಿತವಾಗಿ ಕೊಡ್ತೀವಿ ಮನೆಗೆ ಎರಡು ಸಾವಿರ ರೂಪಾಯಿ ಕೊಡ್ತೀವಿ ಬಸ್ ಫ್ರೀ ವಿದ್ಯಾರ್ಥಿಗಳಿಗೆ ತಿಂಗಳಾಗಿಷ್ಟು ಹಣ ಫ್ರೀ ಅಂಥೇಳಿ ಏನು ಮಾಡಿದ್ರು ಅದನ್ನು ಸರ್ಕಾರ ಚಾಲನೆಯಲ್ಲಿ ತಂದಿದೆ ಆದರೆ ಸರ್ಕಾರ ಯಾವುದೇ ಈ ಯೋಜನೆ ಬಗ್ಗೆ ಯೋಚನೆ ಯೋ ಏನೂ ಇಲ್ಲದೇ ಜಾರಿಗೆ ತೊಗೊಂಡ್ಬಂದು ಜನರ ಹಣವನ್ನು ಲೂಟಿ ಮಾಡ್ತಾ ಇದ್ದಾರೆ ಉದಾಹರಣೆಗೆ ಏನು ಉಚಿತ ವಿದ್ಯುತ್ ಕೊಡ್ತಾರಲ್ಲ ಈಗ ಉಚಿತ ವಿದ್ಯುತ್ ಇದ್ದವ್ರಿಗೇನು ತೊಂದರೆ ಇಲ್ಲ ಆದರೆ ಯಾರು ವಿದ್ಯುತ್ ಬಿಲ್ ತುಂಬ್ತಾರ ಅವರಿಗೆ ಒಂದು ಸಾವಿರ ಬರೋದು ಇವತ್ತು ನೂರು ಎರಡು ಸಾವಿರ ಮೂರು ಸಾವಿರ ರೂಪಾಯಿ ದುಡ್ಡು ಡಬಲ್ ಮೂರು ಪಟ್ಟಾಗಿ ಬರ್ತಾಯಿದೆ ಹಾಗಾಗಿ ನಾನು ರಾಜ್ಯ ಸರ್ಕಾರದವ್ರು ಹೇಳ್ತೀನಿ ತಾವು ಏನು ಉಚಿತ ಯೋಜನೆಗಳನ್ನು ಮಾಡಿರಲ್ಲ ಯೋಚನೆ ಮಾಡಿ ಮಾಡಬೇಕಿತ್ತು ಮತ್ತು ಈ ಸರ್ಕಾರ ಇವತ್ತ ದಲಿತರ ಹೆಸರಿನಲ್ಲಿ ಅಧಿಕಾರಕ್ಕೆ ಬಂದಂಥ ಸರ್ಕಾರ ಇಂಥ ಸರ್ಕಾರ ಇವತ್ತು ಯಾವ ದಲಿತರು ಇವರು ಹಿಂದೆ ನಿಂತು ಇವರು ಚುನಾವಣೆ ಆರಿಸ್ ಆರಿಸಿ ಬಂದಂಥ ಆರಿಸ್ತಂದಂಥ ಜನರ ಹಣವನ್ನು ಇವರು ಈ ಉಚಿತ ಭಾಗ್ಯಕ್ಕೆ ಹಾಕ್ಕೊಂಡಿದ್ದಾರೆ ಅದಕ್ಕೆ ನಾನು ಮಾನ್ಯ ಸಿದ್ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯನವ್ರು ಹೇಳ್ತೀನಿ ತಾವು ಅಹಿಂದ ಹೋರಾಟಗಾರರು ವಿಶೇಷವಾಗಿ ದಲಿತರನ್ನು ಮುಂದಿಟ್ಕೊಂಡು ಅವರನ್ನು ತಮ್ಮ ಪರವಾಗಿ ಅಂಥೇಳಿ ಸಳ್ಕೊಂಡು ಇವತ್ತು ಅಧಿಕಾರಕ್ಕೆ ಬಂದು ಅಂತರದೀವಿ ಯಾರು ನಿಮಗೆ ಅಧಿಕಾರದ ಕುರ್ಚಿ ಮೇಲೆ ಕುಂದರು ಸರ ಅವ್ರದ್ದೇ ಹಣವನ್ನು ತಾವು ಇವತ್ತು ಈ ಬಿಟ್ಟಿ ಭಾಗ್ಯಗಳಕ್ಕೆ ಹಾಕಿ ಆ ದಲಿತ ಸಮುದಾಯಕ್ಕೆ ತಾವು ಅನ್ಯಾಯ ಮಾಡ್ತಾಯಿದ್ದೀರಿ ಅದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳೇ ತಾವು ಹೇಳ್ತೀರಿ ನಾವು ಹಿಂದುಳಿದ ವರ್ಗದವರು ವರ್ಗದವರು ಇವತ್ತು ಅದೇ ಹಿಂದುಳಿದ ವರ್ಗ ದಲಿತರಿಗೆ ಆಗ್ತಾ ಇರೋ ಅನ್ಯಾಯವನ್ನು ತಾವು ಸರಿಪಡಿಸ್ಬೇಕು ಮತ್ತು ಏನು ಟಿ ಜನಾಂಗ ಆ ಜನಾಂಗಕ್ಕೆ ಏನು ಹಣ ಇತ್ತು ಆ ಕೋಟ್ಯಾಂತ್ ರೂಪಾಯಿ ಹಣವನ್ನು ತಮ್ಮದೇ ತಮ್ಮದೇ ಸರ್ಕಾರದ ಸಚಿವರು ಆ ಹಣವನ್ನು ಲೂಟಿ ಮಾಡಿ ಇವತ್ತ ಜೈಲಿನೊಳಗಿದ್ದಾರ ಆ ಜೈಲಿನೊಳಗೆ ಇದ್ದಿದ್ದು ತಾವೊಮ್ಮೆ ಗಮನಿಸಬೇಕು ಈ ಹಿಂದೆ ಭಾರತೀಯ ಜನತಾ ಪಾರ್ಟಿ ಅಧಿಕಾರದಿದ್ದ ಸಂದರ್ಭದೊಳಗೆ ತಾವು ಹೇಳ್ತಿದ್ರಿ ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಬೇಕು ಹೊಣೆ ಹೊತ್ತು ಹೊಣೆ ಹೊತ್ತು ಅಂತ ಹೇಳ್ತಿದ್ರಿ ಇವತ್ತು ತಾವು ಯಾಕೆ ಹೊಣೆ ಹೊತ್ತು ರಾಜೀನಾಮೆ ಕೊಡಬಾರ್ದು ಈಗ ತಾವು ಹೇಳ್ತಾ ಇದ್ದೀರಿ ಅದು ತನಿಖೆಯಲ್ಲಿದೆ ಅಂಥೇಳಿ ಹಾಗಾದರೆ ಅವರು ಬಿ ಜೆ ಪಿಯವರು ಭ್ರಷ್ಟ ಆಡಳಿತ ಮಾಡಿದ್ರಂಥ ತಾವು ಕೂಡ ಭ್ರಷ್ಟ ಆಡಳಿತ ಮಾಡ್ತೀರಾ ಅದಕ್ಕೆ ಜನ ನೋಡ್ತಾ ಇದ್ದಾರೆ ಸ್ವಾಮಿ ತಾವು ಈ ಕೂಡಲೇ ಆ ಕುರ್ಚಿಗೆ ರಾಜೀನಾಮೆ ಕೊಡಬೇಕು ಮತ್ತು ಏನು ರಾಷ್ಟ್ರ ಕಾಂಗ್ರೆಸ್ ರಾಷ್ಟ್ರೀಯ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜು ಖರ್ಜೆ ಖರ್ಗೆ ಅವರು ಮತ್ತು ಅವ್ರ ಮಗ ಪ್ರಿಯಾಂಕಾ ಖರ್ಗೆ ಅವರು ಪ್ರತಿನಿತ್ಯ ಹೇಳ್ತಾ ಇರ್ತಾರೆ ನಾವು ಎಲ್ಲರ ಪರವಾಗಿ ವಿಶೇಷವಾಗಿ ನಾವು ದಲಿತ ದಲಿತ ಕುಟುಂಬದಿಂದ ಬಂದವರು ದಲಿತರಿಗಾಗಿ ಸಾಕಷ್ಟು ಹೋರಾಟಗಳು ಮಾಡ್ತಾ ಬಂದಂಥವ್ರು ತಾವು ಇವತ್ತು ಅದೇ ದಲಿತರಿಗೆ ಅನ್ಯಾಯ ಆಗಿದೆ ಎಲ್ಲಿ ತಮ್ಮ ಧ್ವನಿ ಕಾಣ್ತಾ ಇದೆ ತಾವು ರಾಷ್ಟ್ರೀಯ ಅಧ್ಯಕ್ಷರದಿರಿ ತಾವು ಇದನ್ನು ತಡಿಬೋದಿತ್ತಲ್ಲ ನಮ್ಮ ಸಮಾಜದ ಹಣವನ್ನು ದುರ್ಬಳಕೆ ಮಾಡ್ಕೋಬೇಡ್ರಿ ಅಂತೇಳಿ ಅದಕ್ಕೆ ನಾನು ಖರ್ಗೆ ಅವ್ರಿಗೆ ಹೇಳ್ತಾ ಇದ್ದೀನಿ ತಾವು ಈ ಕೂಡಲೇ ಈ ಸರ್ಕಾರಕ್ಕೆ ತಮ್ಮ ಅಧಿಕಾರದ ಚಾಟಿಯನ್ನು ಬೀಸಿ ದಲಿತರ ಹಣವನ್ನು ಮರಳಿ ಅವ್ರಿಗೆ ಕೊಡಬೇಕು ಮತ್ತು ರಾಜ್ಯದಲ್ಲಿರುವಂಥ ಎಲ್ಲ ದಲಿತ ಸಂಘಟನೆಗಳು ಬೇರೆ ಗೌರ್ಮೆಂಟ್ ಇದ್ದಾಗ ಬಬ್ಬೆ ಹೊಡಿತೀರಿ ನೀವು ಇವತ್ತ ಕಾಂಗ್ರೆಸ್ ಸರ್ಕಾರ ತಮ್ಮದೇ ಸಮುದಾಯದ ಹಣವನ್ನು ನೂರಾರು ಸಾವಿರಾರು ಕೋಟಿ ರೂಪಾಯಿ ಹಣವನ್ನು ದುರ್ಬಳಕೆ ಮಾಡ್ತಾ ಇದೆ ಯಾಕೆ ತಾವು ಧ್ವನಿ ಎತ್ತುತ್ತಾ ಇಲ್ಲ ತಾವು ಕೇವಲ ಹಣಕ್ಕಾಗಿಯೋ ಅಥವಾ ಹೆಸರಿಗಾಗಿಯೋ ಹೋರಾಟ ಮಾಡ್ತೀರಿ ಅಂತ ನಮಗೆ ಅನಿಸ್ತಾ ಇದೆ ನಾನು ಇಡೀ ದಲಿತ ಸಮುದಾಯಕ್ಕೆ ಹೇಳ್ತೀನಿ ಶ್ರೀರಾಮ್ ಸೇನೆ ತಮ್ಮ ಒಟ್ಟಿಗಿದೆ ರಾಜ್ಯಾದ್ಯಂತ ತಮ್ಮ ಪರವಾಗಿ ಉಗ್ರ ಹೋರಾಟ ಮಾಡಿ ನಿಮಗೆ ನಿಶ್ಚಿತವಾಗಿ ನ್ಯಾಯ ಕೊಡಿಸು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ